Hi hello friends, welcome back to my channel. ಏನಪ್ಪ ಎಲ್ಲೋಗ್ಬಿಟ್ರು ಇವರು, ಇಷ್ಟು ದಿನ ಆದರೂ ಒಂದು ವೀಡಿಯೋ ಅಪ್ಲೋಡ್ ಮಾಡಿಲ್ಲ ಅಂತ ಅನ್ಕೋತಾ ಇದ್ದವರಿಗೆ, ಆ್ಯಂಡ್ ನನಗೆ ಎಷ್ಟೊಂದು ಜನ ಮೆಸೇಜ್ ಮಾಡಿದ್ರಿ ಯಾಕೆ ಯಾವುದು ವೀಡಿಯೋಸ್ ಬರ್ತಾ ಇಲ್ಲ ಅಂತ ಕೇಳಿದವರಿಗೆ ಹೊಸ ವೀಡಿಯೋ ನಾನು ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನಿಮಗೆಲ್ಲ ಗೊತ್ತಿದೆ, ಈಗ mid term exam exam tensions ಇರುತ್ತೆ ಆ್ಯಂಡ್ ಅದ್ರದ್ದು ಸ್ವಲ್ಪ ಪ್ರೊಸೀಜರ್ಗಳಿರುತ್ತೆ. ಆ್ಯಂಡ್ ಎಕ್ಸಾಮ್ಸ್ ಮುಗೀತು, ದಸರಾ ವೆಕೇಷನ್ ಶುರು ಆಯಿತು ಅಂತ ಅನ್ನಿಸ್ಕೊಳ್ಳೋಷ್ಟೊತ್ತಿಗೆ ಸೆನ್ಸಸ್ಗಳು ಹಾಕಿದ್ರು. ಸೊ ನಾನು ಪ್ರೈವೇಟ್ ಸ್ಕೂಲ್ ಟೀಚರೇ ಆಗಿದ್ರೂ ಅಮ್ಮ ಟೀಚರ್ ಆಗಿರೋದ್ರಿಂದ ಅಮ್ಮಂಗೆ ಹೆಲ್ಪ್ ಮಾಡಬೇಕಾಗಿತ್ತು. ಏಕೆಂದರೆ ಅಮ್ಮಂಗೆ ಹುಷಾರಿರಲ್ಲ, ಏಜ್ ಆಗಿದೆ, ಅವ್ರಿಗೆ ಅದ್ರ ಬಗ್ಗೆ ಅಷ್ಟು ಆಗಲ್ಲ, ಹೆಲ್ತ್ ಇಶ್ಯೂಸ್ಗಳಿರೋದ್ರಿಂದ. ಸೊ ನಾವು ಹೆಲ್ಪ್ ಮಾಡಲೇಬೇಕಾಗತ್ತೆ ಅಂತ ಹೇಳಿ ನಾನು ಜಾಯ್ನ್ ಆದೆ ಅಮ್ಮಂಗೆ. ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡಿ ಟೈಮ್ ಸಿಗತ್ತೆ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ನಾವು ಅಂದ್ಕೊಂಡಷ್ಟೆಲ್ಲ ಈಸಿ ಇರಲ್ಲ. ಸೊ ನಾವಿವತ್ತು ಹೊರಡ್ ಹೋಗ್ತಾ ಇರುವಂತಹ ಪ್ಲೇಸ್ ಯಾವುದು ಅಂತ ಹೇಳಿದ್ರೆ ದೇವಸ್ಥಾನ, ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಪಾಪುನ ಕರ್ಕೊಂಡು ಅಲ್ಲಿಗೆ ಹೋಗ್ತಾ ಇದ್ದೆ. ಯಾಕೆ ಅಂತ ನಿಮಗೆ ನೆಕ್ಸ್ಟ್ ವೀಡಿಯೋ ನೋಡ್ತಾ ಗೊತ್ತಾಗತ್ತೆ. ಪಾಪು ಮಾರ್ನಿಂಗ್ ಬೇಗ ಎದ್ದಿದ್ರಿಂದ ಜರ್ನಿ ಮಾಡ್ತಾ ಮಾಡ್ತಾ ಅಲ್ಲಿ ಘಾಟ್ ಸೆಕ್ಷನಲ್ಲಿ ಮಲಗಿಬಿಟ್ಲು. ಸೊ ನನ್ನ ಫೇಸು ನೋಡಿದಿರ ನೀವು ಎಷ್ಟು ಟಯರ್ಡ್ ಆಗಿದೆ ಅಂತ. ಯೂಶ್ವಲಿ ಅಷ್ಟು ದೂರ ಟ್ರಾವೆಲ್ ಮಾಡಲ್ಲ ನಾವು, ಆ್ಯಂಡ್ ಅದು ದೂರ ಅಂತ ಅನ್ಸಲ್ಲ, ಬಟ್ ಘಾಟ್ ಸೆಕ್ಷನ್ ಇರೋದ್ರಿಂದ ದೂರ ಅಂತ ಅನಿಸುತ್ತೆ. ಆ್ಯಂಡ್ ಬೈ ಗಾಡ್ಸ್ ಗ್ರೇಸ್ ನಮಗೆ ನೋಡಿ ಪಾಪು ಆವಾಗಲೇ ಎದ್ಲು. ಸ್ವಲ್ಪ ಅಷ್ಟೇ ನಿದ್ರೆ, ಈ ಕೋಳಿ ನಿದ್ರೆ ಮಾಡ್ಕೊಂಡು ಎದ್ದೇಳೋ ಅಂತ ಜಾಯಿ ಬಂದವ್ರವರು. ಸೊ ಎದ್ದವಾಗಲೇ ನಿಮಗೆಲ್ಲ ಹಾಯ್ ಹೇಳ್ತಾ ಇದ್ದಾಳೆ, ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದಾಳೆ. ಮಲಗಿದ್ದು ಎದ್ದ ತಕ್ಷಣ ಅವ್ರು ಗುಡ್ ಮಾರ್ನಿಂಗ್ ಹೇಳ್ತಾರೆ. ಸೊ ನೆಕ್ಸ್ಟು ಅಲ್ಲಿ ghat section by God's grace ನಮಗೇನಾಯಿತು ಅಂತ ಹೇಳಿದ್ರೆ, ಹೋಗುವಾಗ ಬರುವಾಗ ಬೋತ್ the times ನಮಗೆ ಮಳೆ ಸಿಕ್ತು. ಸೊ ನಾವು ನಾವು ಸುಬ್ರಹ್ಮಣ್ಯ ರೀಚ್ ಆದ್ವಿ.
ಬಟಾಟ ಇನ್ನೊಂದು ಭಾಗ.
Exit the roundabout.
ಅಮ್ಮ ಬಂದ್ವಾ? ಮಮ್ಮ ಮಾಮಿಗೆ ಬಂದ್ವಾ?
ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿದೆ ಸೀನರಿ ಅಂತ ಹೇಳಿದ್ರೆ ತುಂಬ ಖುಷಿ ಆಗತ್ತೆ. ಪಾಪು ನಾವು ಹೋದ್ವಿ, ಹೋಗಿ ನಾವು ಅಂದ್ಕೊಂಡ್ವಿ ಮುಡಿ ತೆಗೆಸ್ಬೇಕು ಪಾಪುಗೆ ಅಂತ ಹೇಳಿ ಹೋಗಿದ್ದು. ಆ್ಯಕ್ಚುಲಿ ಇಷ್ಟು ದೊಡ್ಡೋಳಾಗಿದ್ದಾಳೆ, ಇಷ್ಟು ಲಾಂಗ್ ಹೇರ್ ಇದೆ, ಇವಾಗ ಯಾಕೆ ಮುಡಿ ತೆಗ್ಸೋದು ಅಂತ ಕೇಳ್ಬೋದು ನೀವು. ಅದಕ್ಕೆ ನಾನು ಇನ್ನೊಂದು ಸಪ್ರೇಟ್ ಡೀಟೇಲ್ ವೀಡಿಯೋ ಮಾಡ್ತೀನಿ, ಏನಕ್ಕೆ ಮುಡಿ ತೆಗ್ಸಿದ್ದು, ರೀಸನ್ ಏನು ಅದಕ್ಕೆ ಅನ್ನೋದಕ್ಕೆ. ಸೊ ನಾವು ಹೋದ್ವಿ, ಹೋದಾಗ ಆಲ್ಮೋಸ್ಟ್ ಈವ್ನಿಂಗ್ ಆಗಲೇ ಒಂದು ಫೋರ್ ಫೋರ್ ಥರ್ಟಿ ಆಗಿತ್ತು. ನಾನು ಗೂಗಲಲ್ಲಿ ಸರ್ಚ್ ಮಾಡಿದಾಗ ಹೆಡ್ ಶೇವ್ ಟೈಮಿಂಗ್ಸ್ ಬಂದು morning six to afternoon one, and then ಅದು ಬಿಟ್ಟರೆ ಒನ್ ಒನ್ ಥರ್ಟಿ ಇತ್ತು. ಅದು ಬಿಟ್ಟರೆ ತ್ರೀಯಿಂದ ಅಗೈನ್ ನೈಟ್ ಏಯ್ಟ್ವರೆಗೂ ಹೆಡ್ ಶೇವ್ ಮಾಡ್ತಾರೆ ಅಂತ ಇತ್ತು. ನಾನು ಅದನ್ನು ನೋಡಿಕೊಂಡು ಓಕೆ ಫೈನ್, ನಾವು ಮಾರ್ನಿಂಗ್ ಹೊರಟ್ರೆ ಆಫ್ಟರ್ನೂನ್ ಹೋಗ್ತೀವಿ, ಸೊ ಆವಾಗ ಹೋಗಿ ಅಲ್ಲಿ ಹೆಡ್ ಶೇವ್ ಮಾಡಿಸ್ಬೋದು ಅಂತ ನಾನು ಅಂದ್ಕೊಂಡೆ. ಬಟ್ ಅದು ಆಗಲಿಲ್ಲ. ಏಕೆ ಅಂದರೆ ಆಫ್ಟರ್ನೂನ್ ಅದು ಹೆಡ್ ಶೇವ್ ಮಾಡಲ್ಲಂತೆ, ಜಸ್ಟ್ ಮಾರ್ನಿಂಗಿಂದ ಮಧ್ಯಾಹ್ನವರೆಗೂ ಅಷ್ಟೇ. ಆ್ಯಂಡ್ ಆಮೇಲೆ ನಾವಲ್ಲಿ ಟೈಮಿಂಗ್ಸ್ ಕೇಳಿಕೊಂಡು ಹೊರಟ್ವಿ.
ಏನದು? ಏನದು?
ಗೊಂಬೆ.
ಗೊಂಬೆ. ನೀನ್ ಯಾರು? ನೀನ್ ಯಾರು? ನೀನ್ ಯಾರು?
ಗೊಂಬೆ.
ನೀನು ಗೊಂಬೆ, ನಿನ್ಗೊಂದು ಗೊಂಬೆನಾ?
ಆ್ಯಂಡ್ then ಹೇಗೂ ಬಂದಿದ್ದೀವಿ, ಯಾಕೆ ಸುಮ್ಮನೆ ಹಾಗೆ ಹೋಗೋದು ಸ್ಟೇ ಆಗಲಿಕ್ಕೆ. ಆ್ಯಂಡ್ ಇನ್ನೂ ಫೋರ್ ತರ್ಟಿ ಫೈವ್ ಅಷ್ಟೇ ಆಗಿದೆ ಟೈಮು ಅಂತ ಹೇಳಿ ಒಂದು ಸಲ ದರ್ಶನ ಮುಗಿಸ್ಕೊಂಡು ದೇವಸ್ಥಾನದೊಳಗೆ ವೀಡಿಯೋ ಮಾಡೋದು ಬೇಡ ಅಂತ ಹೇಳಿ ನಾನು ಮಾಡಲಿಲ್ಲ. ನೆಕ್ಸ್ಟು ಸ್ಟೇ ಆಗಲಿಕ್ಕೆ ನಾವು ರೂಮ್ಸ್ ಹುಡ್ಕೊಂಡು ಬಂದ್ವಿ. ಆಲ್ಮೋಸ್ಟ್ ಆಗಲೇ ಸಿಕ್ಸ್ ಸಿಕ್ಸ್ ತರ್ಟಿ ಆಗಿತ್ತು. ನಾವು ದೇವಸ್ಥಾನ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಹೆಡ್ ಶೇವ್ ಮಾಡೋ ಪ್ಲೇಸ್ ಎಲ್ಲಿದೆ ಅಂತ ನೋಡ್ಕೊಂಡು ಬರೋಷ್ಟೊತ್ತಿಗೆ. ಆ್ಯಂಡ್ ಅಲ್ಲಿ ದೇವಸ್ಥಾನದ ಪಕ್ಕದಲ್ಲೇ ವ್ಯಾಸ ಮಂದಿರ ಅಂತ ಹೇಳಿ ದೊಡ್ಡದು ಒಂದು ಹೋಟೆಲ್ ಇತ್ತು. ಸೊ ನಾವು ಅಲ್ಲಿ ಸ್ಟೇ ಆಗಿದ್ದು. ನೋಡಿ, ನಿಮ್ಗೆ ಇಲ್ಲಿ ತೋರಿಸ್ತಾ ಇರೋದು ಹೋಟೆಲ್ನ ಔಟರ್ ವ್ಯೂ ಮತ್ತು ಇಂಟೀರಿಯರ್ ಹೇಗಿದೆ ಒಳಗೆ ಅಂತ ಹೇಳಿ. ನಾವು ಇದ್ದಿದ್ದು ತರ್ಡ್ ಫ್ಲೋರಲ್ಲಿ. ಸೊ ಲಿಫ್ಟಿಂದ ಹೀಗೆ ಬರ್ತಾ ಇದ್ದ ಹಾಗೆ ಈ ಥರ ವ್ಯೂ ನಿಮಗೆ ಅಲ್ಲಿ ಸಿಗುತ್ತೆ ಹೋಟೆಲಲ್ಲಿ. ಸೊ ಇಲ್ಲಿ depending upon rooms, A C non A C ಎರಡು ರೂಮ್ಸ್ಗಳಿದೆ. And per room two thousand five hundred ನಮಗೆ ಚಾರ್ಜ್ ಆಗಿದೆ, ಯಾಕೆಂದರೆ ನಾವು ತೊಗೊಂಡಿದ್ದು ಎ ಸಿ ರೂಮು. ಅಲ್ಲಿ ಎಷ್ಟೇ ಮಳೆ ಬರ್ತಾ ಇರಲಿ ಅಥವಾ ವೆದರ್ ಎಷ್ಟೇ ಕೂಲಾಗಿದ್ರೂ ಕೂಡ ಬಿಸಿ ತಾಗ್ತಾ ಇರುತ್ತೆ. ನೋಡಿ, ಹೋಟೆಲ್ ನಾನು ನೋಡಿದ ಪ್ರಕಾರ ಅಲ್ಲಿ ಎಲ್ಲ ಎನಿ ಟೈಮ್ ಮಳೆ ಬರ್ತಾ ಇರೋದ್ರಿಂದ ಫುಲ್ಲು ಪಾಚಿ ಆಗಿಬಿಟ್ಟಿರತ್ತೆ. ಸೊ ಇದು ಸ್ವಲ್ಪ ನೀಟಾಗಿ ಮೇಂಟೈನ್ ಮಾಡಿದರು ಅಂತ ಹೇಳಿ ನಾವು ಇಲ್ಲಿ ಸ್ಟೇ ಆದ್ವಿ. ಆ್ಯಂಡ್ ಇದು ಫೈವ್ ಫ್ಲೋರ್ ಬಿಲ್ಡಿಂಗ್ ಆಗಿತ್ತು. ಆ್ಯಂಡ್ ತುಂಬ ಹೈಜೀನ್ ಮೇಂಟೈನ್ ಮಾಡಿದರು. ನೋಡೋದಕ್ಕೆ ತುಂಬ ಖುಷಿ ಇತ್ತು. ಸೊ that ನಾವು ಅಲ್ಲಿ ಹೋದ್ವಿ. ಸೊ ಆ್ಯಂಡ್ ರೂಮಲ್ಲಿ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ನೋಡಿ, ಆಗಲೇ ನೈಟ್ ಆಯಿತು. ನಾವು ಹೊರಗೆ ಹೋಗಿ ಏನೋ ತಿನ್ಕೊಂಬರೋಷ್ಟೊತ್ತಿಗೆ ನೈಟ್ ವ್ಯೂ ಈ ರೀತಿ ಕಾಣಿಸ್ತಾ ಇತ್ತು ಬಾಲ್ಕನಿಯಲ್ಲಿ. ನೋಡಿ ಅಲ್ಲಿ ಪ್ಲೇಸ್ ಹೇಗಿದೆ. ಎನಿ ಟೈಮ್ ಮಳೆ ಬಂದು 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 ಫುಲ್ ಆಲ್ಗೆ ಗ್ರೋತ್ ಆಗಿಬಿಟ್ಟಿದೆ. ಆಲ್ಮೋಸ್ಟ್ ಎಲ್ಲ ಬಿಲ್ಡಿಂಗ್ಸ್ನ ರೂಫ್ ಮೇಲೂ ಕೂಡ ಅಲ್ಲಿ ನಾವು ಆಲ್ಗೆ ಗ್ರೋತ್ನ ನೋಡ್ಬೋದು. ಈ ಮಡಿಕೇರಿ ಸೈಡು, ಈ ಥರ ಧರ್ಮಸ್ಥಳ ಸುಬ್ರಹ್ಮಣ್ಯ ಸೈಡ್ ಹೋದಾಗ ಇದು ನೈಟ್ ವ್ಯೂ ಹೀಗಿತ್ತು ನೋಡಿ. ಈಗ ಮಾರ್ನಿಂಗ್ ಆಯಿತು. ಮಾರ್ನಿಂಗ್ ಎದ್ದ ತಕ್ಷಣ ನಾವು ರೆಡಿ ಆದ್ವಿ, ಸ್ನಾನ ಮುಗಿಸಿ. ಪಾಪು ಹೆಡ್ ಶೇವ್ ಇರೋದ್ರಿಂದ ನಾವು ಸ್ನಾನ ಮಾಡ್ಸೋಕ್ಕೆ ಹೋಗಲಿಲ್ಲ. ನಾವು ಅಂದ್ಕೊಂಡ್ವಿ ಫಸ್ಟ್ ಹೆಡ್ ಶೇವ್ ಮಾಡಿ ಆಮೇಲೆ ದರ್ಶನ ಇರೋದು ಅಂತ. ಬಟ್ ಅದು ಅಲ್ಲಿ ಹೋದ್ಮೇಲೆ ಬೇರೆಯೇ ಆಯಿತು. ನೋಡಿ ಮಾರ್ನಿಂಗ್ ವ್ಯೂ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಅಲ್ಲೆಲ್ಲ ಆಲ್ಗಲ್ ಗ್ರೋತ್ ನೋಡಿ ಹೇಗೆ ಕಾಣಿಸ್ತಾ ಇದೆ. ಸೊ ವೆದರ್ ಅಂತೂ ತುಂಬ ಚೆನ್ನಾಗಿತ್ತು, ಫಾಗ್ ಬೀಳ್ತಾ ಇತ್ತು. ಅಲ್ಲಿ ನೋಡ್ಕೊಂಡು ಹೋಗಿ ಒಂದು ಫೈವ್ ಮಿನಿಟ್ಸ್ ನಾವು ಹೊರಗೆ ಬಂದು ಆ ವ್ಯೂ ವೀಡಿಯೋ ಮಾಡಿ ಒಳಗೆ ಹೋಗಿದ್ದೀನಿ. ಆ ಹೋಗಿದ್ದ ಫೈವ್ ಮಿನಿಟ್ಸಲ್ಲಿ ಆಗಲೇ ಮಳೆ ಶುರು ಆಗೋಯ್ತು. ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಅನ್ಎಕ್ಸ್ಪೆಕ್ಟೆಡ್ಲಿ ಅಲ್ಲಿ ಮಳೆ ಬಂತು. ನೋಡಿ, ಪೇರೆಂಟ್ಸ್ ಏನು ಮಾಡ್ತಾರೆ ಮಕ್ಕಳು ಅದನ್ನೇ ಕಲಿತಾರೆ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ ಆಗತ್ತೆ.
ಏನ್ ಮಾಡ್ತಿದ್ದೀರಾ?
ನಾನು ವೀಡಿಯೋ ಮಾಡ್ತಾ ಇದ್ದೀನಿ ಅಂತ ತಾನು ಅಲ್ಲಿ ನಿಂತ್ಕೊಂಡು ವೀಡಿಯೋ ವ್ಲಾಗ್ ಮಾಡೋದಕ್ಕೆ ಶುರು ಮಾಡಿಯಾಳೆ.
ಏನ್ ಮಾಡ್ತಿದ್ಯಪ್ಪ ನೀನು?
ಫೋನಲ್ಲಿ ವಿಡಿಯೋ ತಗೋತಾ ಇದ್ದೀನಿ.
ಯಾವ ವಿಡಿಯೋ ತೆಗಿತಾ ಇದ್ದೀರಾ?
Fish video.
Fish video. ಕೆಳಗಿಳ್ಸೋ mobile. IPhone ತೊಗೊಂಬಿಟ್ಟಿದ್ಯಾ ಬಂಗಾರಿ, ಫಿಫ್ಟೀನ್ ಪ್ರೋ ಮ್ಯಾಕ್ಸು.
ಹ್ಮ್ ಹ್ಮ್
ಕೆಳಗಿಳ್ಸೋ, ಕೆಳಗಿಳ್ಸೋ.
ನೋಡಿ ಇಲ್ಲಿ ವ್ಯೂ ಹೀಗಿತ್ತು, ಪಿಜನ್ಸ್ ಎಲ್ಲ ಬಂದಲ್ಲಿ ಕೂತ್ಕೊತಾ ಇತ್ತು. ಸೊ ತುಂಬ ಇಷ್ಟ ಆಯಿತು.
Gombe, Gombe, is that water or juice?
Water.
Take your glass. Take your glass. What is that? What is that?
ನೀರು.
What?
ನೀರು.
Water.
Water.
Water. You said juice na?
Water.
You said juice na?
Water.
Before head shave ನನ್ನ ಮಗಳು ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ಲು. ನಾನು ಹಾಗೂ ಅಂದ್ಕೊಂಡು ಹೋಗಿದ್ವಿ. ನೋಡಿ ಮಳೆ ಸ್ಟಾರ್ಟ್ ಆಯ್ತು ಅವಾಗಲೇ. ನಾನಾಗಲೇ ಹೇಳಿದೆ ಅಲ್ಲ ನಿಮಗೆ, ವಿತಿನ್ ಫೈವ್ ಮಿನಿಟ್ಸ್ ಮಳೆ ಸ್ಟಾರ್ಟ್ ಆಯಿತು. ಫಸ್ಟ್ ವೇವ್ ತೋರಿಸ್ದಾಗ ಮಳೆ ಇರಲಿಲ್ಲ, ಫಾಗ್ ಇತ್ತು. ನೋಡಿ ಇವಾಗ ಅಲ್ಲಿ ಫಾಗ್ ಕಾಣಿಸ್ತಾ ಇಲ್ಲ, ಮಳೆ ಬರ್ತಾ ಇದೆ. ನನ್ನ ಮಗಳು ಅಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಿದ್ದು ನೋಡಿ ನಾನು ಅಂದ್ಕೊಂಡಿತ್ತು, ನಾನು ಇವಾಗ ಹೆಡ್ ಶೇವ್ ಮಾಡಿಸ್ಬೇಕಾ ಮಾಡಿಸ್ಬೇಕು ಅಂತಲೇ ಅಲ್ಲಿವರೆಗೆ ಕರ್ಕೊಂಡು ಹೋಗಿ ನಾನು ಆಮೇಲೆ ಯೋಚನೆ ಮಾಡ್ತಾಯಿದ್ದೆ ಮಾಡಿಸ್ಬೇಕಾ ಬೇಡವಾ ಅಂತ. ಸೊ ನೆಕ್ಸ್ಟು ನಾವು ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಹೇಳಿದ್ದೇನು ಅಂತ ಹೇಳಿದ್ರೆ, ಅದು ಹೆಡ್ ಶೇವ್ದು ನಾವು ರಿಸಿಪ್ಟ್ ತೊಗೊಂಡ್ವಿ. ಅಲ್ಲಿ ಹೋಗಿ ಫಸ್ಟು ರಿಸಿಪ್ಟ್ ತೊಗೋಬೇಕು. ಅದು ತೊಗೊಂಡ್ಮೇಲೆ ಇಲ್ಲ ಫಸ್ಟ್ ದರ್ಶನ ಮುಗಿಸಿ ಆಮೇಲೆ ಅಲ್ಲಿ ತೀರ್ಥ ಹಾಕ್ಕೊಡ್ತಾರೆ ತಲೆಗೆ. ತೀರ್ಥ ಹಾಕ್ಸ್ಕೊಂಡು ಆ್ಯಂಡ್ then ನೀವು ಹೆಡ್ ಶೇವ್ ಮಾಡಿಸ್ಬೇಕಾಗತ್ತೆ, ಮುಡಿ ತೆಗೆಸ್ಬೇಕಾಗತ್ತೆ ಅಂತ ಹೇಳಿದ್ರು. ಸೊ ಆಯಿತು ಅಂತ ಹೇಳಿ ನಾವು ಇನ್ನೊಂದು ರೌಂಡು ದರ್ಶನ ಮುಗಿಸಿ ಪಾಪುಗೆ ತಲೆಗೆ ತೀರ್ಥ ಹಾಕಿಸಿ ಈಗ ಅಲ್ಲಿ ಹೆಡ್ ಶೇವ್ ಹತ್ರ ಹೋಗ್ತಾ ಇದ್ವಿ. ಗೊಂಬೆಗೆ ಆ್ಯಕ್ಚುಲಿ ಗೊತ್ತಿಲ್ಲ ಹೆಡ್ ಮುಡಿ ತೆಗ್ಸಿದ್ಮೇಲೆ ಅವಳು ಯಾವ ರೀತಿ ಕಾಣಿಸ್ತಾಳೆ ಅನ್ನೋದೊಂದು ಐಡಿಯಾ ಇರಲಿಲ್ಲ. ಬಟ್ ಫಸ್ಟು ಅವಳು ಇಷ್ಟಪಡಲಿಲ್ಲ, ಬೇಡ ನನಗೆ ಸ್ಕೂಲಲ್ಲೆಲ್ಲ ಆಡ್ಕೊತಾರೆ ಅಂತ ಹೇಳ್ತಾ ಇದ್ಲು. ಬಟ್ ಇಲ್ಲ ಮುಡಿ ತೆಗೆಸ್ಲೇಬೇಕಾಗಿದೆ ಅಂತ ಹೇಳಿ ಪಾಪು ಕನ್ವಿನ್ಸ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೆ. ನೋಡಿ ವಿಡಿಯೋ ಮಾಡ್ತಾ ಇದ್ದಾರೆ, ವ್ಲಾಗಲ್ಲಿ ನಾನು ಬರ್ತೀನಿ ಅಂತ ಹೇಳಿ ಅವಳು ತುಂಬ ಎಕ್ಸೈಟ್ ಆಗಿದ್ಲು. ಆ್ಯಂಡ್ then next ಅಲ್ಲಿ ಶೇವ್ ಮಾಡಿಸಿ ಬಂದ ಮೇಲೆ ಅವಳ ಮುಖ ಯಾವ ರೀತಿ ಇತ್ತು ಅಂತ ಇವಾಗ ನೀವೇ ನೋಡಿ. ನೋಡಿ ಹೇಗೆ ಮುನ್ಸ್ಕೊಂಡು ಹೋಗ್ತಾ ಇದ್ದಾಳೆ ಕರೆದ್ರು ಅಂತ ಹೇಳಿ. ಓಕೆ ಅಂತ ಹೇಳಿ ಸಮಾಧಾನ ಮಾಡಿ ಆಮೇಲೆ ರೂಮಿಗೆ ಕರ್ಕೊಂಡು ಹೋಗಿ ಸ್ನಾನ ಮಾಡಿಸಿ ಫ್ರೆಶ್ ಅಪ್ ಮಾಡಿಸಿ ನೆಕ್ಸ್ಟು ತಿಂಡಿ ಮಾಡೋಣ ಅಂತ ಹೇಳಿ ಕರ್ಕೊಂಡು ಹೋದೆ. ಆಮೇಲೆ ಇನ್ನೊಂದು ಆಟ ಶುರು ಮಾಡಿದ್ಲು. ಅಲ್ಲಿ ಕರ್ಕೊಂಡು ಹೋದರೆ ನನಗೆ ಚಿಕನ್ ಬಿರಿಯಾನಿನೇ ಬೇಕು ಅಂತ ಅಳ್ತಾ ಕೂತ್ಕೊಂಡಿದ್ಲು. ಮಾಮಿ ಇದು ಪ್ಲೇಸಪ್ಪ ಇದು, ಬೇಡ ಚಿಕನ್ ಬಿರಿಯಾನಿ ಎಲ್ಲ ಕೇಳಬಾರ್ದು, ನೋಡು ವ್ಲಾಗ್ ಮಾಡ್ತಾಯಿದ್ದೀನಿ, ನಿನ್ನ ಮುಖ ಹೀಗೆ ಇದ್ದರೆ ಎಲ್ಲ ಆಡ್ಕೊತಾರೆ ಅಂತ ಹೇಳಿದ ಮೇಲೆ ಹೇಳಿ ಕನ್ವಿನ್ಸ್ ಮಾಡಿದ್ಮೇಲೆ ಆ್ಯಂಡ್ then next ಅವಳಿಗೆ ಸ್ಮೈಲ್ ಬಂತು. <laughs> ನೋಡಿ ಎಷ್ಟು ಕ್ಯೂಟಾಗಿದೆ ಅಂತ. ಸೊ ಅದು ಮುಗಿಸಿ ತಿಂಡಿ ಎಲ್ಲ ಚೆಕ್ಔಟ್ ಆಗೋಣ ಅಂತ ಹೇಳಿ ರೂಮಿಗೆ ವಾಪಸ್ ಹೋಗ್ತಾ ಇದ್ವಿ. ಸ್ವಲ್ಪ ಹೊತ್ತು ಇನ್ಸೆಕ್ಯೂರಿಟಿ ಇದ್ದರೂ ಕೂಡ ಆಮೇಲೆ ಮತ್ತೆ ಅವಳು ಬೌನ್ಸ್ ಬ್ಯಾಕ್ ಆಗಿ ನಾರ್ಮಲ್ ಆಗಿ ಎಷ್ಟು ಕಿಟ್ಲೆ ಮಾಡ್ಕೊಂಡಿದ್ಲು ಅದೇ ರೀತಿಯೇ ವಾಪಸ್ ಹೋಗ್ತಾ ಇದ್ಲು. ಸೊ that ಆವಾಗ ನನಗೆ ಸ್ವಲ್ಪ ಖುಷಿ ಆಯಿತು. ಸೊ that ಅದು ಹರ್ಟ್ ಆಗಿಲ್ಲ ಪಾಪುಗಷ್ಟಾಗಿ ಅನ್ನೋದು. ಮತ್ತು ನಾವಿಲ್ಲಿಂದ ವಾಪಸ್ ಹೊರಟ್ವಿ.
ಏನಕ್ಕೆ ರೀಸನ್ನು, ಏನಕ್ಕೆ ಮುಡಿ ತೆಗೆಸಿದ್ದು ನಾವು ಅಂತ ಹೇಳಿದ್ರೆ, ಒಂದು ಸಲ ಬಾಯಲ್ಲಿ ಹೇಳಿಬಿಟ್ಟಿದ್ದೆ,
ಪಾಪುಗೆ ಮುಡಿ ತೆಗ್ಸ್ಬಿಡೋಣ ಅಂದರೆ ಟೂ ಟೈಮ್ಸ್ ಆಗಿತ್ತು, ಇನ್ನೊಂದು ಸಲ ಸುಬ್ರಹ್ಮಣ್ಯಾಗ ಒಂದು ಸಲ ಕೊಟ್ಬಿಡೋಣ ಅಂತ ಹೇಳಿ ಬಾಯಲ್ಲಿ ಹೇಳಿದ್ದಷ್ಟೇ. ಸೊ ಆವಾಗಿಂದ ಅವಳು ಆಮೇಲೆ ಒಪ್ಕೊಳ್ಳಿಲ್ಲ, ನನಗೆ ಬೇಡ ಮುಡಿ ತೆಗ್ಸೋದು ಬೇಡ ಅಂತ ಹೇಳಿದ್ಲು. ಆಯಿತು ಬಿಡು, ನಾನೇನು ಹರಕೆ ಮಾಡ್ಕೊಂಡಿಲ್ಲಲ್ಲ ಅಂತ ಹೇಳಿ ನಾನು ಹಾಗೆ ಸುಮ್ಮನಾದೆ. ಬಟ್ ಆಮೇಲೇ ಅವಳಿಗೆ ಹೆಲ್ತ್ ಇಶ್ಯೂಸ್ ಸ್ಟಾರ್ಟ್ ಆಗಿದ್ದು. So almost one and half to one years eight month ಆಯಿತು. ಒನ್ ಇಯರ್ ಏಯ್ಟ್ ಮಂತ್ಸಿಂದನೂ ಅವಳು ಹೆಲ್ತ್ ಇಶ್ಯೂಸಿಂದ ತುಂಬ ಸಫರ್ ಪಟ್ಬಿಟ್ಲು. ನನಗೆ ಸ್ಟಾರ್ಟಿಂಗ್ ಗೊತ್ತಾಗಿಲ್ಲ ಏನಕ್ಕೆ ಈ ಥರ ಆಗ್ತಾಯಿದೆ ಏನು ಅಂತ. ಬಟ್ ಇವಾಗ ಆಲ್ಮೋಸ್ಟ್ ಇಷ್ಟು ದಿನ ಆದರೂ ರೆಗ್ಯುಲರ್ ಟ್ರೀಟ್ಮೆಂಟಲ್ಲಿ ಇದ್ದರೂ ಕೂಡ ಪಾಪು ಹುಷಾರಾಗಲಿಲ್ಲ ಅಂತ ಹೇಳಿದ್ರೆ ಮೇ ಬಿ ಇದು ಒನ್ ಆಫ್ the reason ಇರಬಹುದು ಅಂತ ಹೇಳಿ ನನ್ನ ಫ್ಯಾಮಿಲಿಯಲ್ಲಿ ನನ್ನ ತಮ್ಮ ಅಮ್ಮ ಎಲ್ಲ ಹೇಳಿದ ಮೇಲೆ
ಓಕೆ ಕೊಡೋಣ ಅಂತ ಹೇಳಿ ನಾನು ಡಿಸೈಡ್ ಮಾಡಿಕೊಂಡೆ. ಏನು ಹುಷಾರಿಲ್ಲ ಪಾಪುಗೆ, ಯಾಕೆ ಒನ್ ಆ್ಯಂಡ್ ಹಾಫ್ ಇಯರಿಂದ ಈ ರೀತಿ ಆಗಿದೆ ಅಂತ ತಿಳ್ಕೊಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಿ ಅಥವಾ ಪರ್ಸ್ನಲಾಗಿ ಡಿ ಎಮ್ ಮಾಡಿ, ನಾನು ಇನ್ನೊಂದು ವೀಡಿಯೋ ಮಾಡ್ತೀನಿ. ಹಾಗೆ ಬರ್ತಾ ಅಲ್ಲೊಂದು ವಾಟರ್ಫಾಲ್ ಕಾಣಿಸ್ತು. ನಾವು ಮಡಿಕೇರಿ ಎಂಟ್ರಿ ಆಗ್ತಾ ಇದ್ದ ಹಾಗೇ ಒಂದು ವಾಟರ್ಫಾಲ್ ಕಾಣುತ್ತೆ. ಸೊ ಫಸ್ಟು ಇಲ್ಲಿ ಬಿಡ್ತಾಯಿದ್ರು ಕೆಳಗೆ ಹೋಗೋಕ್ಕೆ, ಬಟ್ ಇವಾಗ ಅಲ್ಲಿ ಎಲ್ಲೋ ಇಲ್ಲ, ಎಲ್ಲ ಲಾಕ್ ಮಾಡಿಬಿಟ್ಟಿದ್ದಾರೆ ಪೆನ್ಷನ್ಸ್ ಎಲ್ಲ ಹಾಕಿ. ಸೊ ಹಾಗೆ ಹೊರಗಿಂದ ಒಂದು ವೀಡಿಯೋ ಮಾಡಿ ನಿಮಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಒಂದು.
ಸೊ ಇಲ್ಲಿಂದ ನೆಕ್ಸ್ಟ್ ನಾವು ದುಬಾರೆ ಎಲಿಫೆಂಟ್ ಕ್ಯಾಂಪ್ ಹೋಗೋಣ, ಪಾಪುಗೆ ಖುಷಿ ಆಗತ್ತೆ, ಅಳ್ತಾ ಇದ್ಲಲ್ವಾ, ಸೊ ಖುಷಿ ಆಗತ್ತೆ ಅಂತ ಹೇಳಿ ಕರ್ಕೊಂಡು ಹೋದೆ. ಬಟ್ ಅಲ್ಲಿ ತುಂಬ ರಶ್ ಇತ್ತು ಆ ಎಲಿಫೆಂಟ್ ಕ್ಯಾಂಪ್ ಹತ್ರ ಹೋಗಲಿಕ್ಕೆ. ಸೊ ಒಂದು ಹಾರ್ಸ್ ರೈಡ್ ಹೋಗೋಣ ಅಂಥೇಳಿ ಹೋದ್ವಿ. ನೋಡಿ ತುಂಬ ಹೆದರ್ಕೊಂಡೆ ಸ್ಟಾರ್ಟಿಂಗ್. ಆ್ಯಕ್ಚುಲಿ ನಾನು ಹತ್ತಲ್ಲ, ನಾನು ಹಾರ್ಸ್ ರೈಡಿಗೆಲ್ಲ ಭಯ ಆಗತ್ತೆ ಅಂತ. ನನ್ನ ಮಗಳೇ ಧೈರ್ಯವಾಗಿ ಕುತ್ಕೊಂಡಿದ್ಲು. ಸೊ ಓಕೆ ಹೋಗಿ ಹೋಗಿ ಬರೋಣ ಅಂಥೇಳಿ ಆಮೇಲೆ ಹೊರಟ್ವಿ. ಸೊ ಇನ್ಮೇಲಾದರೂ ಇನ್ನು ಮುಂದೆ ನನ್ನ ಮಗಳು ಹೆಲ್ತ್ ಇಶ್ಯೂ ಏನಿದೆ ಅದು ಕ್ಲಿಯರ್ ಆಗತ್ತೆ, ಅವಳು ಹುಷಾರಾಗ್ತಾಳೆ ಅನ್ನೋ ಒಂದು ಹೋಪಿಂದ ನಾನು ಅವಳಿಗೆ ಮುಡಿ ತೆಗ್ಸ್ಕೊಂಬಂದಿದ್ದೀನಿ. ಅವಳಿಗೆ ಇಷ್ಟ ಇಲ್ಲ ಅಂತ ಹೇಳಿದ್ರು ಕೂಡ. ಆ್ಯಂಡ್ ಇದು ಇವತ್ತಿನ ವ್ಲಾಗ್ ಆಗಿತ್ತು. ಆ್ಯಂಡ್ ಇಲ್ಲಿ ಅವಳು ಬಿರಿಯಾನಿ ಬೇಕು ಅಂತ ಕೇಳ್ತಾ ಇದ್ದಿದ್ದ ರೀಸನ್, ನಾವಲ್ಲಿ ಪ್ರಸಾದನೂ ತೊಗೊಳ್ಳಿಲ್ಲ ದೇವಸ್ಥಾನದಲ್ಲಿ. ಹಾಗೆ ಬರಬೇಕಾದ್ರೆ ನನ್ನ ಮಗಳು ಅಪ್ಪು ಅವರ ತುಂಬ ದೊಡ್ಡ ಅಭಿಮಾನಿ, ಅಪ್ಪು ಅವರಲ್ಲಿ ಕಾಣಿಸಿದ್ರು ಅನ್ನೋ ರೀಸನಿಗೆ ಈ ಹೋಟೆಲಿಗೆ ಹೋದ್ವಿ.
ಸೊ ಫ್ರೆಂಡ್ಸ್, ಇದು ಇವತ್ತಿನ ದೇವಸ್ಥಾನದ ಪೂಜೆ ವ್ಲಾಗ್ ಆಗಿತ್ತು. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಮಗಳು ಮುಡಿ ತೆಗ್ಸಿದ್ಮೇಲೆ ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತ ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you so much for watching.